ನಾರಾವಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ನಿಸರ್ಗ ರಮಣೀಯ ಪರಿಸರದಲ್ಲಿರುವಂತಹ ಒಂದು ಸುಂದರವಾಗಿರುವಂತಹ ಪ್ರದೇಶ. ಈ ಊರಿಗೆ ಖ್ಯಾತಿ ತಂದುಕೊಟ್ಟಿರುವಂತದ್ದೇ ಭಗವಾನ್ ಶ್ರೀ ಸೂರ್ಯನಾರಾಯಣ ದೇವಾಲಯ.
ಶ್ರೀ ಸೂರ್ಯದೇವರನ್ನ ಮನುಕುಲವು ಭಯ, ವಿಸ್ಮಯ, ಭಕ್ತಿಗಳಿಂದ ಅನಾದಿ ಕಾಲದಿಂದಲೂ ಆರಾಧಿಸ್ತಾ ಬಂದಿದೆ. ಋಗ್ವೇದದ ತುಂಬೆಲ್ಲ ಸೂರ್ಯದೇವರ ಕಲ್ಪನೆ ಮಹಿಮೆಗಳು ತುಂಬಿಕೊಂಡಿವೆ. ಇಂತಹ ಅಪಾರ ಮಹಿಮಾ ವಿಶೇಷವುಳ್ಳ ಜಗದೇಕ ಚಕ್ಷುವೆನಿಸಿದ ಕನ್ನಡತಿಗೆ ನಿಲುಕದ ಈ ಪ್ರಪಂಚ ಬೆಳಕಿನ ಪುಂಜವನ್ನ ಹತ್ತಿರದಿಂದ ವಿಗ್ರಹ ರೂಪದಲ್ಲಿ ದರ್ಶನ ಮಾಡುವ ಅಪೂರ್ವ ಪುಣ್ಯವು ನಾರವಿಯ ಸೂರ್ಯನಾರಾಯಣ ದೇಗುಲದಲ್ಲಿ ಸಾಕಾರಗೊಂಡಿದೆ. ಭಾರತ ದೇಶದಲ್ಲೇ ಸೂರ್ಯ ದೇವಾಲಯಗಳು ವಿರಳ. ನಿತ್ಯವೂ ವ್ಯವಸ್ಥಿತವಾಗಿ ತ್ರಿಕಾಲ ಪೂಜೆ ನಡೆಯುವ ಕರ್ನಾಟಕದ ಬಹಳ ಅಪೂರ್ವ ಪುಣ್ಯವು ನಾರವಿಯ ಸೂರ್ಯನಾರಾಯಣ ದೇವಾಲಯ. ಭಾರತ ದೇಶದಲ್ಲೇ ಸೂರ್ಯ ದೇವಾಲಯಗಳು ವಿರಳ. ನಿತ್ಯವೂ ವ್ಯವಸ್ಥಿತವಾಗಿ ತ್ರಿಕಾಲ ಪೂಜೆ ನಡೆಯುವ ಕರ್ನಾಟಕದ ಬಹಳ ಅಪೂರ್ವ ಪುಣ್ಯವು ನಾರವಿಯ ಸೂರ್ಯನಾರಾಯಣ ದೇವಾಲಯ ನಾರವಿಯಲ್ಲಿದೆ. ಈ ದೇವಸ್ಥಾನಕ್ಕೆ ಸರಿಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇದೆ. ಇದೀಗ ನಾರಾವಿ ಶ್ರೀ ಸೂರ್ಯನಾರಾಯಣ ದೇವರ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಸಂಭ್ರಮ ಜೋರಾಗಿದೆ. ಫೆಬ್ರವರಿ ಇಪ್ಪತ್ತ ಎಂಟರಿಂದ ಮಾರ್ಚ್ ಒಂಬತ್ತರ ತನಕ ವೈದಿಕ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಮಾರ್ಚ್ ಆರರಂದು ದೇವರಿಗೆ ವೃಷಭ ಲಗ್ನ ಮುಹೂರ್ತದಲ್ಲಿ ಬ್ರಹ್ಮ ಕಲಶಾಭಿಷೇಕ, ಪ್ರಸನ್ನ ಪೂಜೆ ನಡೆಯಲಿಕ್ಕಿದೆ.
ರವಿ ಇದ್ದಾನೆ. ಸೂರ್ಯನಿಗೆ ಪೂಜೆಗಳು ವಿರಳ. ಕೋನಾರ್ಕದಲ್ಲಿ ಸೂರ್ಯ ದೇವಸ್ಥಾನ ಬಿಟ್ರೆ ಬಹಳ ಕಡಿಮೆ ಜಾಗದಲ್ಲಿ ಸೂರ್ಯನಿಗೆ ಸೂರ್ಯದೇವ ದೇವರಿಗೆ ಪೂಜೆ ಆಗುವಂಥದ್ದು. ನಮ್ಮ ಜಿಲ್ಲೆಯಲ್ಲಿ ಸೂರ್ಯನೇ ಅಧಿಪತ್ಯ ಇರುವಂತ ಸೂರ್ಯ ಏಕೈಕ ಸೂರ್ಯ ದೇವರಿಗೆ ಪೂಜೆ ಆಗುವಂತ ಏಕೈಕ ದೇವಸ್ಥಾನ ಅದು ನಾರಾವಿಯಲ್ಲಿದೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಬೇರೆ ಕಡೆ ಸಹಪರಿವಾರ ದೈವಗಳು ಕೂಡ ಅಲ್ಲಿ ಇರುತ್ತೆ, ಆದ್ರೆ ಇಲ್ಲಿ ಸೂರ್ಯನೇ ಸೂರ್ಯನದೇ ಆಧಿಪತ್ಯ ಅನ್ನೋದು ಅನ್ನೋದು ವಿಚಾರ ತಮಗೆ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಆ ಇಡೀ ಪ್ರಪಂಚಕ್ಕೆ ಬೆಳಕು ಕೊಡುವ ದೇವರು ಸೂರ್ಯ ದೇವರು. ನಮಗೆ ಕಣ್ಣಿಗೆ ಕಾಣುವ ದೇವರು ಯಾರಾದ್ರೂ ಇದ್ರೆ ಅದು ಕೂಡ ಸೂರ್ಯದೇವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ತಲೆ ಎತ್ತಿ ನಮಸ್ಕಾರ ಯಾವಾಗ್ಲೂ ಮಾಡ್ಬೋದು ಅಂತ ಸೂರ್ಯದೇವರು ತುಳುನಾಡಿನ ಇತಿಹಾಸದಲ್ಲಿ ತುಳುನಾಡಿನ ಅನಾದಿ ಕಾಲದಿಂದಲೂ ಪೂಜೆ ಮಾಡುತ್ತಿರುವಂತ ದೇವರು ಸೂರ್ಯದೇವರು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ಅಂತ ಸೂರ್ಯದೇವರಿಗೆ ಆ ಹದಿನೈದು ವರ್ಷದ ನಂತರ ಬ್ರಹ್ಮಕಲಶ ನಡೆಯುವಂತ ಈ ಸಂದರ್ಭ ಬಹಳ ವಿಜೃಂಭಣೆಯ ಕಾರ್ಯಕ್ರಮಗಳು, ವ್ಯವಸ್ಥೆಗಳು ಇಲ್ಲಿ ಈಗಾಗಲೇ ಪ್ರಾರಂಭವಾಗಿದೆ. ಹತ್ತು ದಿನಗಳ ಕಾಲ ನಡೆಯುವಂತ ಈ ಬ್ರಹ್ಮಕಲಶದಲ್ಲಿ ಸಾಕಷ್ಟು ಭಕ್ತರು, ಅತಿಥಿಗಳು, ಆ ನಮ್ಮ ಯತಿ ಯತಿಗಳು ಇಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಸರ್ಕಾರದ ಜನಪ್ರತಿನಿಧಿಗಳು, ಸರ್ಕಾರದ ಸಚಿವರು ಕೂಡ ಇಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಒಂದು ವಿಶೇಷವಾದ ಹೊರೆಕಾಣಿಕೆಯನ್ನ ಒಂದನೇ ತಾರೀಕು ಆಯೋಜನೆ ಮಾಡ್ಲಿಕ್ಕೆ ನಾವು ಎಲ್ಲ ಸಕಲ ವ್ಯವಸ್ಥೆಗಳನ್ನ ಮಾಡಿದ್ದೇವೆ. ಐವತ್ತು ಭಜನಾ ತಂಡಗಳು ಬಂದು ಆ ಒಂದು ಹೊರೆಕಾಣಿಕೆಯಲ್ಲಿ ಭಾಗವಹಿಸುತ್ತೆ. ಅದಾದ ನಂತರ ಸೂರ್ಯ ನಮಸ್ಕಾರ ಭಜನಾ ಭಜನಾ ಕಾರ್ಯಕ್ರಮ ಇಲ್ಲಿ ನೆರವೇರ್ಲಿಕ್ಕಿದೆ. ಸರಿಸುಮಾರು ಎಂಟ್ನೂರು ಭಜಕರು, ಎಂಟ್ನೂರು ವಿದ್ಯಾರ್ಥಿಗಳು, ಮಕ್ಕಳು ಆ ಒಂದು ಆ ಒಂದು ಭಜನಾ ಕಮ್ಮಟದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ರಾಜ್ಯದ ಬೇರೆ ಬೇರೆ ಕಡೆಯಿಂದ ಕಲಾ ತಂಡಗಳು ಬಂದು ಅದರಲ್ಲಿ ಪಾಲ್ಗೊಳ್ಳುತ್ತೆ. ನಮ್ಮ ಕೇರಳದ ವಿನು ವಿಶೇಷವಾದ ತಂಡ ಚೆಂಡೆ ತಂಡ ಕೂಡ ಇಲ್ಲಿ ಬಂದು ಅದರಲ್ಲಿ ಭಾಗವಹಿಸುತ್ತಾರೆ. ಅದರ ಜೊತೆಗೆ ಬೇರೆ ಬೇರೆ ವ್ಯವಸ್ಥೆಗಳನ್ನ ನಾವು ಈಗಾಗಲೇ ಮಾಡಿದ್ದೇವೆ. ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಡೆರವರ ಅವರ ಗೌರವಾಧ್ಯಕ್ಷತೆಯಲ್ಲಿ ಈ ಒಂದು ಬ್ರಹ್ಮಕಲಶ ನೆರವೇರ್ಲಿಕ್ಕಿದೆ. ಎಲ್ಲ ರೀತಿಯ ವ್ಯವಸ್ಥೆಗಳು, ಎಲ್ಲ ರೀತಿಯ ಆಶೀರ್ವಾದವನ್ನ ಶ್ರೀ ಕ್ಷೇತ್ರದವರು ಇಲ್ಲಿಗೆ ಮಾಡಿರ್ತಾರೆ. ಅದರ ಜೊತೆಗೆ ಇಲ್ಲಿಯ ದೇವರ ಮೂರ್ತಿಗೂ ನಮ್ಮ ಹೇಮಾವತಿ ಅಮ್ಮನವರ ಪೆರಾಡಿ ಬೂಡುಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಆದ್ರಿಂದ ಅವರ ಆಶೀರ್ವಾದ ಕೂಡ ಈ ಒಂದು ದೇವಸ್ಥಾನ ಎಲ್ಲ ವ್ಯವಸ್ಥೆಗಳಲ್ಲೂ ಇದೆ ಅಂತ ಹೇಳಲಿಕ್ಕೆ ಬಹಳ ನನಗೆ ಸಂತೋಷ ಆಗ್ತಾ ಇದೆ. ಅದರ ಜೊತೆಗೆ ನಮ್ಮ ವಿವಿಧ ಕಲಾ ತಂಡಗಳು, ಧಾರ್ಮಿಕ ಕಾರ್ಯಕ್ರಮಗಳು, ಎಂಟು ಜನ ಯತಿವರಿಯರು, ರಾಜ್ಯದ ಬೇರೆ ಬೇರೆ ಕಡೆಯಿಂದ ಬಂದಂತ ಕಲಾವಿದರು ಈ ವೇದಿಕೆಯಲ್ಲಿ ತಮ್ಮ ಕಲೆಯನ್ನ ಪ್ರದರ್ಶನ ಮಾಡ್ತಾರೆ. ಸ್ಥಳೀಯ ಪ್ರತಿಭೆಗಳಿಗೆ ಕೂಡ ಅವಕಾಶವನ್ನ ಕೊಟ್ಟಿದ್ದೇವೆ. ಸ್ಥಳೀಯ ಮಹಿಳೆಯರು ಕೂಡ ಒಂದು ಯಕ್ಷಗಾನವನ್ನ ಮಾಡ್ಲಿಕ್ಕಿದ್ದಾರೆ. ವಿಶೇಷವಾಗಿ ಒಂದು ಮಹಿಳಾ ಧಾರ್ಮಿಕ ಕಾರ್ಯಕ್ರಮ ಎನ್ನುವ ಒಂದು ವಿನೂತನವಾದ ಕಾರ್ಯಕ್ರಮವನ್ನ ರೂಪ ರೂಪಿಸ್ಕೊಂಡಿದ್ದೇವೆ. ಬರೀ ಮಹಿಳೆಯರೇ ಸೇರಿ ಮಾಡುವಂತ ಒಂದು ಕಾರ್ಯಕ್ರಮವನ್ನ ರೂಪಿಸ್ಕೊಂಡಿದ್ದೇವೆ. ಸರಿ ಸುಮಾರು ಐವತ್ತು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆಯನ್ನ ಎಲ್ಲ ರೀತಿಯ ಅವರಿಗೆ ಬೇಕಾಗಿರುವ ವ್ಯವಸ್ಥೆಗಳನ್ನ ಈಗಾಗಲೇ ಮಾಡ್ಕೊಂಡಿದ್ದೇವೆ. ಆದ್ರಿಂದ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಸೂರ್ಯ ಅಂತ ಹೇಳಿದ್ರೆ ಅದು ಆರೋಗ್ಯಕ್ಕೆ ಅಧಿಪತ್ಯ, ಅಧಿಕಾರಕ್ಕೆ ಅಧಿಪತ್ಯ ಮತ್ತು ತಂದೆಯ ಸ್ಥಾನದಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಂದೆಯ ಸ್ಥಾನದಲ್ಲಿ ಸೂರ್ಯ ಇರೋದ್ರಿಂದ ಮಕ್ಕಳಿಗೆ ಜ್ಞಾನ, ಬುದ್ಧಿ, ವಿದ್ಯೆಯನ್ನ ಕೊಡುವಂತ ಶಕ್ತಿ ಆ ಸೂರ್ಯ ದೇವರಲ್ಲಿದೆ. ಆದ್ರಿಂದ ಮಕ್ಕಳು ಎಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಸೂರ್ಯನಾರಾಯಣ ದೇವಸ್ಥಾನ ನಾರಾವಿ, ಇಲ್ಲಿಯ ಬ್ರಹ್ಮಕಲಶೋತ್ಸವ ನಡೆಯುತ್ತಿರುವಂತಹ ಈ ಶುಭ ಸಂದರ್ಭ. ನಾರಾವಿ ಎನ್ನುವಂತಹ ವಿಶೇಷವಾದಂತಹ ವಿಶಿಷ್ಟವಾದಂತಹ ಕ್ಷೇತ್ರ ಅಂತ ಎಲ್ರಿಗೂ ತಿಳಿದಿರುವಂತೆ ಸೂರ್ಯನಾರಾಯಣ ದೇವಸ್ಥಾನ ಬಹಳ ಅಪರೂಪ ಮತ್ತು ವಿರಳವಾಗಿರುವಂತಹ ಕ್ಷೇತ್ರಗಳಲ್ಲಿ ಒಂದು ನಮ್ಮ ಈ ಸೂರ್ಯನಾರಾಯಣ ದೇವಸ್ಥಾನ. ಎಂಟುನೂರು ವರ್ಷಗಳ ಇತಿಹಾಸ ಇರುವಂತಹ ಕ್ಷೇತ್ರ ಅಂತ. ಎಂಟುನೂರು ವರ್ಷಗಳ ಪೂರ್ವದಲ್ಲಿ ಇಲ್ಲಿ ಯಾವುದೇ ದೇವಸ್ಥಾನ ಇರಲ್ ಇರಲಿಲ್ಲ ಅಥವಾ ಬಿಂಬ ಇರಲಿಲ್ಲ. ಇಲ್ಲಿಯೇ ನಾರಾವಿಯಲ್ಲಿ ಇರುವಂತಹ ರಾಮೇರಗುತ್ತು ಎನ್ನುವಂತಹ ಮನೆಯಲ್ಲಿದ್ದಂತಹ ರಮಾದೇವಿ ಎನ್ನುವಂತಹ ಒಬ್ಬ ಸ್ತ್ರೀಗೆ ದೇವರು ಕನಸಲ್ಲಿ ಬಂದು ಹೇಳಿದಂಥ ವಿಚಾರ ಅಂದ್ರೆ, ಆ ರಮಾದೇವಿ ಎನ್ನುವಂಥ ಸ್ತ್ರೀಯು ಸೂರ್ಯನ ವಿಶೇಷವಾದ ಒಂದು ಉಪಾಸನೆ ಮಾಡುತ್ತಿರುವುದರಿಂದ ಕೆಲವು ಸಂದರ್ಭಗಳಲ್ಲಿ ಸೂರ್ಯೋದಯ ಆದರೂ ಕೂಡ ಕತ್ತಲೆ ಇರುವಂತಹ ಮೋಡ ಕವಿದ ವಾತಾವರಣವಿರುವಂತಹ ಎಲ್ಲ ಸಂದರ್ಭಗಳಲ್ಲಿ ಸೂರ್ಯನ ದರ್ಶನ ಆಗದೆ ಹೋದಂತಹ ಸಂದರ್ಭದಲ್ಲಿ ಸೂರ್ಯದೇವರ ಕನಸಲ್ಲಿ ಬಂದು ರಮಾದೇವಿಗೆ ಹೇಳಿದಂಥ ವಿಚಾರ, ಇಂತಹ ಪ್ರದೇಶದಲ್ಲಿ ಒಂದು ಸೂರ್ಯನ ನನ್ನ ವಿಗ್ರಹ ಇದೆ, ಅದನ್ನೊಂದು ಪ್ರತಿಷ್ಠಾಪಿಸಿ ನೀನು ಆರಾಧನೆ ಮಾಡಿಕೊಂಡು ಸೂರ್ಯನ ಉಪಾಸನೆಯನ್ನು ಮಾಡು, ನನ್ನ ಉಪಾಸನೆಯನ್ನು ಮಾಡು ಎನ್ನುವಂಥದ್ದನ್ನು ಸೂರ್ಯದೇವರು ಆ ರಮಾದೇವಿಗೆ ಕನಸಲ್ಲಿ ಬಂದು ಹೇಳಿದಂತ ವಿಚಾರ. ಅದೇ ಪ್ರಕಾರವಾಗಿ ಈ ಜಾಗವನ್ನು ನಿರ್ಣಯ ಮಾಡಿಕೊಂಡು ಆ ಸೂರ್ಯದೇವರ ಸೂಚನೆ ಕೊಟ್ಟಂತ ಪ್ರದೇಶದಿಂದ ಸೂರ್ಯನಾರಾಯಣ ದೇವರ ವಿಗ್ರಹವನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಆರಾಧನೆ ಕೊಂಡು ಬರುತ್ತಿರುವಂತಹ ಸಂದರ್ಭದಲ್ಲಿ ಪೂಜೆ ಮಾಡುತ್ತಿದ್ದಂತಹ ಅರ್ಚಕ ಒಬ್ಬರಿಗೆ ಸೂರ್ಯದೇವರ ಆವೇಶವಾಗುವ ಮೂಲಕವಾಗಿ ಆ ರಮಾದೇವಿ ಎನ್ನುವಂತ ಸ್ತ್ರೀಯು ನೀನು ಯಾರು ಎನ್ನುವಂತ ಅರ್ಚಕರಲ್ಲಿ ಕೇಳುವಾಗ ಆವೇಶಭರಿತವಾದಂತಹ ಅರ್ಚಕರು ನಾ ರವಿ ಅಂತ ಹೇಳಿದ್ರು ಅಂತ. ಆಮೇಲೆ ಈ ಊರಿಗೆ ನಾರಾವಿ ಎನ್ನುವಂತ ಹೆಸರು ಬಂತು. ಅದು ನಾನು ರವಿ ಅಂತಲೂ ಹೌದು, ಮತ್ತು ನಾ ರವಿ ಅಂತ ಹೇಳಿದ್ರೆ ಸೂರ್ಯದೇವರು ಕಾಣದೇ ಇರುವಂತ ಸಂದರ್ಭದಲ್ಲಿ ಹೇಳದ್ರಿಂದ, ಅಂದ್ರೆ ಸೂರ್ಯೋದಯ ಆದರೂ ಮೋಡ ಕವಿದ ವಾತಾವರಣವಿರುವುದರಿಂದ ಸೂರ್ಯದೇವರು ಕಾಣದೇ ಇರುವಂತ ಸಂದರ್ಭದಲ್ಲಿ ನಾ ರವಿ ಅಥವಾ ರವಿ ಇಲ್ಲ ಅಥವಾ ರವಿ ಕಾಣ್ತಾ ಇಲ್ಲ ಎನ್ನುವಂತ ಅರ್ಥದಲ್ಲಿ ಹೇಳಿರಬಹುದು. ಅಂತೂ ನಾರಾವಿಗೆ ಆ ನಾರಾವಿ ಅಂತ ಹೆಸರು ಬರ್ಲಿಕ್ಕೆ ಕಾರಣ ದೇವರ ಒಂದು ಕ್ಷೇತ್ರವಾದದ್ರಿಂದ ನಾರವಿ ಅಂತ ಹೆಸರು ಬಂತು ಅಂತ. ವಿಶೇಷವಾಗಿ ಒಂದೊಂದು ದೇವರಿಗೆ ಒಂದೊಂದು ವಿಶೇಷವಾದಂತ ಒಂದು ಆ ಕಾರಕತ್ವ ಇರುವುದರಿಂದ ಸೂರ್ಯದೇವರು ಎಲ್ಲರಿಗೂ ಗೊತ್ತಿರುವಂತೆ ಆರೋಗ್ಯಕ್ಕೆ ಪ್ರಧಾನವಾದಂತ ಅಧಿಪತಿ ಅಂತ. ಎಪ್ಪತ್ತೆರಡು ಸಾವಿರ ನರನಾಡಿಗಳು ಇರುವಂತಹ ಮನುಷ್ಯನ ಶರೀರಕ್ಕೆ ಆರೋಗ್ಯವನ್ನು ಕೊಡುವಂತಹ ದೇವರು ಸೂರ್ಯನಾರಾಯಣ ದೇವರು ಅಂತ. ಆರೋಗ್ಯಂ ಭಾಸ್ಕರಾದಿಚ್ಛೇದ್ ಅಂತ ಹೇಳಿದರು. ಅಂತಹ ವಿಶೇಷವಾದ ಶಕ್ತಿಯುಳ್ಳ ಸೂರ್ಯನಾರಾಯಣ ದೇವರ ಕ್ಷೇತ್ರ ನಮ್ಮ ನಾರಾವಿ ಕ್ಷೇತ್ರ. ಎರಡ್ ಸಾವಿರದ ಹನ್ನೊಂದರಲ್ಲಿ ಶಿಲಾರವಾಗಿ ಪೂರ್ಣ ಜೀರ್ಣೋದ್ಧಾರ ಆಗಿ ಬ್ರಹ್ಮಕಲಶೋತ್ಸವ ನಡೆದು ಪುನಃ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುತ್ತ ನಡೆಯುವಂತ ಒಂದು ಆಗಮಶಾಸ್ತ್ರದ ಪ್ರಕಾರ ಅನುಸಾರವಾಗಿ ಈಗ ಒಂದು ಎರಡು ವರ್ಷ ವಿಳಂಬ ಆದರೂ ಕೂಡ ಈ ಹದಿನೈದನೇ ವರ್ಷಕ್ಕೆ ಕ್ಷೇತ್ರದಲ್ಲಿ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವವನ್ನು ನಡೆಸುವಂತ ಒಂದು ನಾವು ಕಾರ್ಯಕ್ರಮವನ್ನು ಆಡಳಿತ ಸಮಿತಿ, ಬ್ರಹ್ಮಕಲಶೋತ್ಸವ ಸಮಿತಿ ಮತ್ತು ಊರಿನ ಪರವೂರ ಭಕ್ತಾದಿಗಳ ಸಹಕಾರದೊಂದಿಗೆ ನಿರ್ಣಯ ಮಾಡಿದ್ದೇವೆ. ನಾಳ್ದು ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ಒಂಬತ್ತನೇ ತಾರೀಕಿನವರೆಗೆ ಈ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಕಾರ್ಯಕ್ರಮಗಳೊಂದಿಗೆ ಬ್ರಹ್ಮಕಲಶೋತ್ಸವ ವಿಜೃಂಭಣೆಯಿಂದ ನಡೆಯಲಿಕ್ಕಿದೆ. ಊರಿನ ಪರ ಊರಿನ ಎಲ್ಲಾ ಭಕ್ತಾದಿಗಳು ಈ ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಆಗಮಿಸಿ ಸೂರ್ಯದೇವರ ಸೂರ್ಯನಾರಾಯಣ ದೇವರ ಅನುಗ್ರಹ ಪಡೆಯುವುದರೊಂದಿಗೆ ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳುವಂತೆ ಆ ದೇವರ ಅನುಗ್ರಹ ಮಾಡಿಕೊಡ್ಬೇಕು ಅಂತ ಹೇಳಿ ದೇವರ ಆ ದೇವರು ಎಲ್ರಿಗೂ ಅನುಗ್ರಹ ಮಾಡ್ಲಿ ಎನ್ನುವಂತ ಪ್ರಾರ್ಥನೆಯೊಂದಿಗೆ ಆರೋಗ್ಯವನ್ನು ಇಡೀ ಪ್ರಪಂಚಕ್ಕೆ ದೇವರ ಅನುಗ್ರಹ ನಿತ್ಯ ಅನುಗ್ರಹ ಮಾಡ್ತಿರ್ಲಿ ಅಂತ ಈ ಸಂದರ್ಭದಲ್ಲಿ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಫೆಬ್ರವರಿ ಆರನೇ ತಾರೀಕಿನಂದು ಹತ್ತು ಗಂಟೆ ಬೆಳಿಗ್ಗೆ ಹತ್ತು ಗಂಟೆ ನಲವತ್ತ ನಾಲ್ಕು ನಿಮಿಷಕ್ಕೆ ನಡೆಯುವಂತಹ ವೃಷಭ ಲಗ್ನ ಸುಮುಹೂರ್ತದಲ್ಲಿ ಶ್ರೀ ದೇವರಿಗೆ ಬ್ರಹ್ಮ ಕುಂಭಾಭಿಷೇಕ ನಡೆಯಲಿದೆ.